ನಿದ್ದೆ ಮಾಡು ಅಲ್ಲಿ.
ಮತ್ತು ನೀನು ಧೈರ್ಯವಾಗಿರು, ನನ್ನ ಕೈಲಾದಷ್ಟ. ನಿನ್ನ ಗಂಡ ಒಳ್ಳೇನು, ಅಪ್ಪಾಜಿ ಆಶೀರ್ವಾದ ಬಸವಣ್ಣನ ಬಲ ಐತಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ವಿಡಿಯೋ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ನನಗೆ ಆಗೋದಿಲ್ಲ, ನಮ್ಮಮ್ಮ ನೋಡ್ಕೋಬೇಕು, ಮಕ್ಕಳೆಲ್ಲ ನೋಡ್ಕೋಬೇಕು ಅಲ್ವಾ. ಹಾಗಾಗಿ ಸ್ವಲ್ಪ ನನಗೂ ಫುಲ್ಲು ಟೆನ್ಷನು, ತಡೆಯೋದಕ್ಕೆ ಆಗ್ತಾಯಿಲ್ಲ. ರಂಗ ಬೇರೆ ಮನೇಲಿಲ್ಲ, ರಂಗ ಊರಿಗೆ ಹೋಗಿದ್ದಾರೆ. ಈರುಳ್ಳಿ ಎಲ್ಲ ಬಂದಿದೆ ಇದೇ ಟೈಮಿಗೆ. ಅಲ್ಲಿ ಪಾಪ ಅವ್ರ ಅಪ್ಪ ಅಮ್ಮನ ಕೈಲೂ ಆಗೋದಿಲ್ಲ. ಅಲ್ಲಿಗೆ ಒಂದು 3 ದಿನ ಆಯಿತು ಹೋಗಿ, ಇನ್ನೂ ಒಂದು 2 ಡೇಸ್ ಇದ್ದು ಬರ್ತೀನಿ ಅಂತ ಹೇಳಿದ್ದಾರೆ. ಯಶಿಕಾ ಬೇರೆ ಇರೋದಿಲ್ಲ ಅಮ್ಮ ನನ್ನ ಕೈಲಿ, ಅಪ್ಪ ಕರೆ ಕರೆ ಅಂತ ಕೇಳ್ತಾ ಇದ್ಲು. ಯಾವ ಕಡೆ ಟೆನ್ಷನ್ ತೊಗೊಳ್ಬೇಕು ಅಂತೆಲ್ಲ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನನಗೆ 3 ದಿವಸದಿಂದಲೂ ಸಹಿತ ಊಟ ಮಾಡೋದಕ್ಕೆ ಆಗ್ತಾಯಿಲ್ಲ, ಅದೇನು ಅಂತ ಗೊತ್ತಿಲ್ಲ, ಊಟನೇ ಸೇರ್ತಾ ಇಲ್ಲ. ಮನ್ಸಿಗೆ ತುಂಬ ತುಂಬ ನೋವಾಗ್ತಾ ಇದೆ. ಮಕ್ಕಳು ಮುಂದೆ ಅಳಬಾರ್ದು, ಮಕ್ಕಳು ಮುಂದೆ ಬೇಜಾರಾಗಬಾರ್ದು ಅಂತ ಮಕ್ಕಳ ಮುಂದೆ ನಗ್ನಗ್ತಾ ಮಾತಾಡ್ತಿರ್ತೀನಿ. ಈವನ್ ಡೋರನು ಸಹಿತ ಅವಳಿಗೆ ಸಪ್ಪಗೆ ಮಾಡ್ಕೊಂಡ್ರೆ ಸಾಕು, ನನ್ನ ಮುಖ ಸವರೋದು, ಬಂದು ತಪ್ಕೊಳ್ಳೋದು ಅದೆಲ್ಲ ಮಾಡ್ತಾಳೆ. ಇಷ್ಟು ಚಿಕ್ಕ ಮಗುಗೆ ನಾವು ಅಳೋದೆಲ್ಲ ಗೊತ್ತಾಗುತ್ತೆ ಅಂತಂದರೆ ಅದನ್ನ ನೆನೆಸ್ಕೊಂಡ್ರೆ ಒಂಥರ ನನಗೆ ತುಂಬ ಬೇಜಾರಾಯಿತು. ಹಾಗಾಗಿ ಮಕ್ಳ ಮುಂದೆ ಅಳೋದಕ್ಕೆ ಹೋಗೋದಿಲ್ಲ, ತುಂಬ ನೋವು ಮಾಡ್ಕೊಳ್ಳೋದಕ್ಕೂ ಹೋಗ್ತಾ ಇಲ್ಲ. ಅದೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ. ವಿಷಯ ಬಂದು ನಮ್ಮ ಅಮ್ಮಗೆ ಹುಷಾರಿಲ್ಲ, ಹಾಗಾಗಿ ಮತ್ತೆ ಹುಷಾರಿಲ್ದಂಗೆ ಆಗ್ತಾಯಿದೆ. ರಂಗ ಬೇರೆ ಇಲ್ಲ, ಮತ್ತೆ ಅಡ್ಮಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದೇನಾಗುತ್ತೆ ಏನೋ ಗೊತ್ತಿಲ್ಲ, ಅಡ್ಮಿಟ್ ಮಾಡ್ತೀವಿ ಫ್ರೆಂಡ್ಸ್. 2 ದಿನಕ್ಕೆ ಅಲ್ಲಿ ಒಂದು 40,000 ರೂಪಾಯಿ ಖರ್ಚಾಯಿತು. ನಮ್ಮ ಹತ್ರ ಬೇರೆ ಇದು ಅಮೌಂಟೆಲ್ಲ ಇಲ್ಲ. ನಿಮಗೇನಾದರೂ ಎಲ್ಲಾದರೂ ಚೆನ್ನಾಗಿ ನೋಡ್ತಾರಾ ಮತ್ತು ಸ್ವಲ್ಪ ಕಡಿಮೆ ಬಜೆಟಲ್ಲಿ ಎಲ್ಲಾದ್ರು ಚೆನ್ನಾಗಿ ನೋಡೋದಾದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದೊಳ್ಳೆ ಹಾಸ್ಪಿಟಲಲ್ಲಿ ತುಂಬ ಚೆನ್ನಾಗಿ ನೋಡೋದು ತಿಳಿಸಿ ಫ್ರೆಂಡ್ಸ್. ಫ್ರೀಯಾಗಿ ಅಂತಂದರೆ ನಮ್ಮದು ರೇಷನ್ ಕಾರ್ಡ್ ಇಲ್ಲ, ಮತ್ತು ಮತ್ತೊಂದು ಬೇರೆ ಯಶಸ್ವಿನಿ ಕಾರ್ಡ್ ಅಂತ ಹೇಳ್ತಾರೆ, ಅದು ಮಾಡಿಸ್ಕೊಂಡಿಲ್ಲ. ಆ ರೇಷನ್ ಕಾರ್ಡು ಕೊರೋನಾ ಬಂದ್ಕಿಂದಲೂ ಜಾಸ್ತಿ ದಿನ ಬಿಟ್ಟಿರಲಿಲ್ಲ, ಹಾಗಾಗಿ ನಾವು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ. ಊರಲ್ಲಿ ಕ್ಯಾನ್ಸಲ್ ಆದ್ಕಿಂದಲೂ ಮಾಡಿಸ್ಕೊಂಡೇ ಇಲ್ಲ. ರೇಷನ್ ಕಾರ್ಡ್ ಇದ್ದಿದ್ರೆ ಏನೋ ಮಾಡ್ಬೋದಿತ್ತು, ದೊಡ್ಡ ಆಸ್ಪತ್ರೆಗೆ ಸೇರಿಸಿದ್ರು ಒಂದು ಹಾಫ್ ಅಮೌಂಟ್ ಕಟ್ಟಿ ನಾವು ಇದು ಮಾಡ್ಬೋದಿತ್ತು. ಈಗ ಹಾಗಲ್ಲ, ದೊಡ್ಡ ಹಾಸ್ಪಿಟಲ್ಗೆ ನಾವು ಅಡ್ಮಿಟ್ ಮಾಡಿದರೂ ಸಹಿತ ಎಷ್ಟು ಅಮೌಂಟು ಇರುತ್ತೋ ಅಷ್ಟು ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಇವಾಗ ನೋಡಬೇಕು ಫ್ರೆಂಡ್ಸ್, ಏನಾಗುತ್ತೆ ಏನು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಜಯದೇವಲ್ಲಿ ಒಂದು 3 ದಿನ ಚೆನ್ನಾಗಿತ್ತು. ಆಮೇಲೆ ಡಿಸ್ಚಾರ್ಜ್ ಮಾಡಿದ್ದಾದಮೇಲೆ ಅದು ಇಂಜೆಕ್ಷನ್ ಪವರ್ ಏನೋ ಎಲ್ಲ ಹೋದಾದ್ಮೇಲೆ ಮನೇಲಿ ಮತ್ತೆ ಈ ಥರ ಆಗ್ತಾಯಿದೆ. ಮುಂಚೆ ಥರ ಜಾಸ್ತಿ ಹುಷಾರಿಲ್ದಂಗೆ ಏನಿಲ್ಲ, ಆದರೆ ಒಂಚೂರು ಸುಸ್ತಾಗ್ತಾಯಿದೆ, 1-2 ಸರಿ ವಾಮಿಟ್ ಆಗ್ತಾಯಿದೆ, ಆ ಥರ ಆಗ್ತಾಯಿದೆ. ಇವತ್ತು ಪರವಾಗಿಲ್ಲ ಫ್ರೆಂಡ್ಸ್. ಏನೋ ನನಗೆ ಏನೇನಾಗುತ್ತೋ ಅದೆಲ್ಲ ಯಾರ್ಯಾರು ಏನೇನು ಹೇಳ್ತಾರೋ ಅದೆಲ್ಲ ಕೊಡ್ತಾಯಿದ್ದೀನಿ.
ಶುಗರ್ ಕಂಟ್ರೋಲ್ ಆಗೋದಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ತಾಯಿದ್ದೀನಿ. ಶುಗರ್ ಏನು ಜಾಸ್ತಿನೂ ಇಲ್ಲ ಫ್ರೆಂಡ್ಸ್. ಅದೇನು ನಮ್ಮಮ್ಮಗೆ ಏನಾಗ್ತಾಯಿದೆ ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ದಯವಿಟ್ಟು ಒಂದೊಳ್ಳೆ ಹಾಸ್ಪಿಟಲ್ ಇದ್ದರೆ ಹೇಳಿ, ಮತ್ತು ಸ್ವಲ್ಪ ಕಡಿಮೆ ಇದರಲ್ಲಿ ಇದ್ದರೆ ಹೇಳಿ ಅಂತ ಕೇಳ್ಕೊತೀನಿ. ನಮಗೂ ಅಷ್ಟಾಗಿ ನಾವು ಎಲ್ಲೂ ಹೊರಗಡೆ ಈ ಥರ ದೊಡ್ಡ ಹಾಸ್ಪಿಟಲ್ಗೆ ಅಡ್ಮಿಂಟ್ ಆಗಿರೋದು ಅದು ಯಾವುದೂ ನೋಡಿಲ್ಲ ಫ್ರೆಂಡ್ಸ್. ದಯವಿಟ್ಟು ಇದೊಂದು ಇನ್ಫಾರ್ಮೇಷನ್ನ ಕೊಡಿ, ಒಂದೊಳ್ಳೆ ಹಾಸ್ಪಿಟಲ್ ಇದ್ದರೆ ಹೇಳಿ. ಮತ್ತು ಚೆನ್ನಾಗಿ ನೋಡಬೇಕು, ಒಂದೇ ಸರಿ ಚೆನ್ನಾಗಿ ನೋಡಿ ಡಿಸ್ಚಾರ್ಜ್ ಮಾಡಿಸಿದ್ರೆ ಸರಿ ಹೋಗುತ್ತೆ. ಮತ್ತು ಸ್ವಲ್ಪ ಕಡಿಮೆ ಅಮೌಂಟಲ್ಲೂ ಆಗಲಿ ಅಂತ ಕೇಳ್ಕೊತೀನಿ. ನಮ್ಮ ಹತ್ರ ಕಟ್ಟೋದಕ್ಕೆ ಅಷ್ಟು ತುಂಬ ಇದಿಲ್ಲ ಫ್ರೆಂಡ್ಸ್. ಇವಾಗಂತೂ ಫುಲ್ಲು ಬಿಸ್ನೆಸ್ ಎಲ್ಲ ಲಾಸ್ ಆಗ್ತಾಯಿದೆ. ಏನೋ ತುಂಬ ವಿಚಿತ್ರ ಅನ್ನಿಸ್ತಾ ಇದೆ. ಅದೇನು ಎತ್ತ ಅಂತ ನಮ್ಮ ಗ್ರಹಚಾರನೇ ಸರಿ ಇಲ್ಲ. ದಯವಿಟ್ಟು ಇದೊಂದು ಎಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟೇ, ಏನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅದೇ ನಮ್ಮಮ್ಮ ಒಂದು ಹುಷಾರಾದರೆ ಸಾಕು ಫ್ರೆಂಡ್ಸ್, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ನಮ್ಮಮ್ಮ ಮುಂದೆ ಮಾತಾಡಿದ್ದೀರ, ದಯವಿಟ್ಟು ಅದೊಂದು ಕೇಳಿಸ್ಕೊಳ್ಳಿ. ಕಣ್ಣಲ್ಲಿ ನೀರೇ ಬಂದುಬಿಡುತ್ತೆ. ಸ್ಟಾರ್ಟಿಂಗೇ ಹಾಕೋಣ ಅಂತ ಅಂದ್ಕೊಂಡೆ. ನನಗಂತೂ ಜಾಸ್ತಿ ಜನ ನೋಡಿದರೆ ಏನು ಅಂದ್ಕೊಂಡ್ಬಿಡ್ತಾರೆ ಏನೋ ಅಂತ ನಾನು ಹಾಕೋದಕ್ಕೆ ಹೋಗ್ತಾ ಇಲ್ಲ. ನಮ್ಮ ಅಮ್ಮನೂ ತೋರಿಸ್ತಾ ಇಲ್ಲ ಫ್ರೆಂಡ್ಸ್. ಹುಷಾರಿಲ್ಲ ಅಂತ ಅಂತೀನಿ ಅಲ್ವಾ, ಅದೆಲ್ಲ ತೋರ್ಸೋದಕ್ಕೆ ಇಷ್ಟನೇ ಇಲ್ಲ. ಅಮ್ಮನ್ನ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ. ಅದಕ್ಕೆ ಏನೇನು ಬೇಕು ಅದೆಲ್ಲ ನನ್ನ ಕಡೆ ಪ್ರಯತ್ನದಿಂದ ಏನೇನು ಬೇಕು ಅದೆಲ್ಲ ಮಾಡ್ತಾಯಿದ್ದೀನಿ. ನಾನು ದಿನಕ್ಕೆ ಒಂದು 5ರಿಂದ 6 ಅವರ್ ಅಷ್ಟೇ ನಿದ್ದೆ ಮಾಡೋದು. ಅದು ಮಾಡಿದರೂ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ನನಗೆ ಈ ಥರದ್ದೆಲ್ಲ ನೋಡಿದರೆ ಭಯ ಆಗುತ್ತೆ. ಫಸ್ಟ್ ಟೈಮ್ ಈ ಥರ ಧೈರ್ಯ ತೊಗೊಂಡು ಎಲ್ಲ ಮ್ಯಾನೇಜ್ ಮಾಡ್ತಿದ್ದೀನಿ ಮತ್ತು ನಿಭಾಯಿಸ್ತಿದ್ದೀನಿ ಅಂತ ಅಂದರೆ ನಾನಾಗಿ ನಾನೇ ತುಂಬ ಸ್ಟ್ರಾಂಗ್ ಇದ್ದೀನಿ ಫ್ರೆಂಡ್ಸ್. ನಾನೇ ತುಂಬ ವೀಕ್ ಆಗಿಬಿಟ್ರೆ ಮಕ್ಕಳು ನನ್ನ ನೋಡ್ಕೊಂಡು ತುಂಬ ಅಳ್ತಾ ಇರ್ತಾರೆ. ಯಶಿಕಾ ಅಂತೂ ನಮ್ಮಮ್ಮ ನೋಡಿ ನೋಡಿ ಅಳ್ತಾ ಇರ್ತಾಳೆ. ಅದೇನೋ ಗೊತ್ತಿಲ್ಲ, ನೆನ್ನೆಯಿಂದ ಹಂಗೆ ಮಾಡ್ತಾ ಇದ್ದಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಸ್ಟಾರ್ಟ್ ಮಾಡಿಬಿಡೋಣ. ಇಷ್ಟೇ ಇದನ್ನೇ ಹೇಳೋದಕ್ಕೆ ಬಂದಿದ್ದು. ಈ ಥರ ನಡೀತಾ ಇದೆ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡೋದಕ್ಕೂ ಜಾಸ್ತಿ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಏನು ಕಂಟೆಂಟ್ ಮಾಡಬೇಕು, ಯಾವ ರೀತಿಯ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು, ಯಾವುದು ತಲೆಗೆ ಐಡಿಯಾನೇ ಹೊಡಿತಾ ಇಲ್ಲ. ಬೆಳಗ್ಗೆ ಎದ್ದು ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಳ್ತೀನಿ. ನಮ್ಮಮ್ಮ ಅಯ್ಯೋ ಹಂಗೆ ಹಿಂಗೆ ಅಂತ ಅಂದಾಗ ನನಗೆ ಆಲ್ರೆಡಿ ಮೂಡ್ ಆಫ್ ಆಗಿಬಿಡುತ್ತೆ. ಹಾಗಾಗಿ ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಬಗ್ಗೆ ಕೇಳ್ತಾ ಇದ್ರಿ, ಹೆಚ್ಚಿನ ಮಾಹಿತಿ ಕೊಡಿ ಅಂತ. ಹೌದು ಫ್ರೆಂಡ್ಸ್, ನಾನು ಜಾಯ್ನ್ ಆಗಿ 2 ಮಂತ್ ಮೇಲೆ ಆಯಿತು. ಚೆನ್ನಾಗಿ ಮಾಡ್ತಾರೆ ಇಲ್ವಾ ಹೇಳಿ ಸಿಸ್ಟರ್, ನಾವು ಜಾಯ್ನ್ ಆಗಬೇಕು, ತುಂಬ ಟ್ರಸ್ಟ್ ಇದೆಯಾ ಇಲ್ವಾ ಅಂತ ಕೇಳ್ತಾಯಿದ್ರಿ. ದಯವಿಟ್ಟು ಜಾಯ್ನ್ ಆಗಿ ಒಂದೆರಡು ದಿನ ಕ್ಲಾಸಸ್ಗೆ, ಆನ್ಲೈನ್ ಕ್ಲಾಸಸ್ಗೆ ನೀವು ಹೋಗಿ ನೋಡಿ. ಖಂಡಿತ ನಿಮಗೆ ಒಳ್ಳೆಯದೇ ಆಗಿರುತ್ತೆ. ಅದರಿಂದ ಏನಾದ್ರು ಒಂದು ಉಪಯೋಗ ಆಗೇ ಆಗಿರುತ್ತೆ. ಚಂದನ ಮೇಡಮ್ ಅವರು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಕಲಿಸೋದಲ್ದಲೇ ಹೊರಗಡೆ ಯಾವ ರೀತಿಯಾಗಿ ಮಾತಾಡಬೇಕು, ನೀವು ಆಫೀಸ್ಗೆ ಹೋದರೆ ಯಾವ ರೀತಿಯಾಗಿ ಮಾತಾಡಬೇಕು, ಇಂಟರ್ವ್ಯೂಗೆ ಹೋದರೆ ಯಾವ ರೀತಿಯಾಗಿ ಮಾತಾಡಿದರೆ ನೀವು ಬೇಗನೆ ನೀವು ಸಕ್ಸಸ್ ಆಗ್ತೀರಾ, ಇಂಟರ್ವ್ಯೂವಲ್ಲಿ ಪಾಸ್ ಆಗ್ತೀರಾ, ಅದೆಲ್ಲ ನಿಮಗೆ ಚಂದನ ಮೇಡಮ್ ಅವರು ಖಂಡಿತವಾಗಿ ಏನೇ ಎಲ್ಪ್ ಬೇಕು ಅಂತಂದರೆ, ನಿಮ್ಗೆ ಏನೇನು ಸಹಾಯ ಬೇಕು, ಚಂದನ ಮೇಡಮ್ ಹತ್ರ ಇಂಗ್ಲೀಷ್ ಕಲಿತಾ ಇದ್ದೀರಾ ಅಂತಂದರೆ ಅದೆಲ್ಲನೂ ಸಹಿತ ಹೇಳ್ಕೊಡ್ತಾರೆ. ಮತ್ತು ನಿಮ್ಮ ಮನೇಲೇ ಕೂತ್ಕೊಂಡು ಕೆಲಸ ಮಾಡಬೇಕು ಅಂತಂದರೆ ನಿಮ್ಮದು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇದ್ದರೆ 100 ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ, 500 ಫಾಲೋವರ್ಸ್ ಇದ್ದರೂ ಪರವಾಗಿಲ್ಲ, ಡೈಲಿ ವೀಡಿಯೋಸ್ ಮಾಡ್ತಾ ಇದ್ದೀರಾ ಅಂತಂದರೆ ಚಂದನ ಮೇಡಮ್ ಅವರು ನಿಮಗೆ ಕೆಲಸನೂ ಸಹಿತ ಕೊಡ್ತಾರೆ. ನನ್ನ ಕಡೆಯಿಂದ ಒಂದಿಬ್ಬರು ಮೂವರಿಗೆ ಕೆಲಸ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಚಂದನ ಮೇಡಮ್ ಅವರು ಒಂದು ಐದಾರು ಜನಕ್ಕೆ ಕೆಲಸ ಕೊಟ್ಬಿಟ್ಟಿದ್ದಾರೆ. ಅದ್ಯಾವುದು ಚಂದನ ಮೇಡಮ್ ಅವರು ಹೇಳೋದಿಲ್ಲ. ಅದು ಒಂದೊಳ್ಳೆ ಮನಸ್ಸು, ಕೆಲಸ ಕೊಟ್ಟಿರೋದನ್ನೇ ಹೇಳೋದಿಲ್ಲ ಅಲ್ವಾ, ಒಂದೊಳ್ಳೆ ಮನ್ಸು ಅಂತಲೇ ಹೇಳ್ಬೋದು ಅವ್ರದ್ದು. ನನಗೆ ಹೇಳಿಲ್ಲ ಚಂದನ ಮೇಡಮ್ ಅವರು, ನಿಮ್ಮ ಕಡೆಯಿಂದ ಜಾಯಿನ್ ಆಗಿರೋರಿಗೆ ಕೆಲಸ ಕೊಟ್ಟಿದ್ದೀನಿ ಅಂತ ಹೇಳಿಲ್ಲ. ನನಗೂ ಖುಷಿ ಆಯಿತು. ಕಮೆಂಟಲ್ಲಿ ನಾನು ವೀಡಿಯೋ ಮಾಡಿದ ಮೇಲೆ ಕಮೆಂಟಲ್ಲಿ ಹಾಕಿದರು, ನನಗೆ ಕೆಲಸ ಸಿಕ್ಕಿದೆ ಸಿಸ್ಟರ್, ತುಂಬ thanks ಅಂತ ಹೇಳಿದರು. ನನ್ನ ಕಡೆಯಿಂದ ಒಂದಿಬ್ಬರು ಮೂವರಿಗೆ ಸಹಾಯ ಆಗ್ತಾಯಿದೆ ಅಲ್ವಾ ಫ್ರೆಂಡ್ಸ್. ಕೆಲಸ ಸೇರೋದು ಬಿಡೋದು ಸೆಕೆಂಡ್ರಿ, ಮೇಯ್ನ್ ನೀವು ಬಂದು ಇಂಗ್ಲೀಷ್ ಕಲಿಬೇಕು ಅಲ್ವಾ. ಹಾಗಾಗಿ ಇದು ಯಾವುದೇ ರೀತಿಯಾಗಿ ಮೋಸ ಇಲ್ಲ, ದುಡ್ಡು ಇಸ್ಕೊಂಡಂತೂ ಮೋಸ ಮಾಡೋದಿಲ್ಲ. ನೀವು ದುಡ್ಡು ಕಟ್ಟಾದಮೇಲೆ ನೆಕ್ಸ್ಟ್ ಡೇನೇ ನಿಮಗೆ ಕ್ಲಾಸಸನ್ನು ಸ್ಟಾರ್ಟ್ ಮಾಡ್ತಾರೆ. ಜಾಸ್ತಿ ಅಮೌಂಟು ಸಹಿತ ನಿಮಗೆ ಹೇಳೋದಿಲ್ಲ ಫ್ರೆಂಡ್ಸ್, ತುಂಬ ಕಡಿಮೆ ಬಜೆಟಲ್ಲೇ ಹೇಳ್ತಾರೆ ಅಂತಲೇ ಹೇಳ್ಬೋದು. ನೀವು ದಯವಿಟ್ಟು ಚಂದನ ಮೇಡಮ್ ಹತ್ರ ಜಾಯ್ನ್ ಆಗಿ. ಏನೇ ಬೇಕು ಅಂತಂದರೆ ನಾನು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಒಬ್ಬೊಬ್ರು ಕೇಳ್ತಾ ಇರ್ತೀರ ಡಿಸ್ಕ್ರಿಪ್ಷನ್ ಯಾವ ರೀತಿಯಾಗಿ ನೋಡೋದು ಅಂತ. ನಾನಿವಾಗ ತಮ್ನೈಲೆಲ್ಲ ಹಾಕಿದ ಮೇಲೆ ಏನೋ ಒಂದು ಬರೆದಿರ್ತೀನಿ ಕೆಳಗಡೆ, ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಚೆನ್ನಾಗಿ ಕಲಿತಾ ಇದ್ದೀನಿ, ಇಲ್ಲ ಅಂತಂದರೆ ಡೈಲಿ ವ್ಲಾಗು, ಡೋರಾ ಈ ಥರ ಆಟ ಆಡ್ತಾ ಇದ್ದಾಳೆ ಏನು ಅಂತ ಎಲ್ಲ ನಾನು ಕೆಳಗಡೆ ಬರೆದಿರ್ತೀನಿ ಅಲ್ವಾ. ಒಂದು ಫೋಟೋ ಕೆಳಗಡೆ ನಾನು ಬರೆದಿರ್ತೀನಿ. ಅದು ಮೋರ್ ಅಂತ ಇರುತ್ತೆ, ಮೋರ್ ಅಂತ ಕ್ಲಿಕ್ ಮಾಡಿದರೆ ಸಾಕು, ಡಿಸ್ಕ್ರಿಪ್ಷನ್ ಕೆಳಗಡೆನೇ ಇರುತ್ತೆ. ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಚಂದನ ಮೇಡಮ್ ಅವ್ರದ್ದು ಹಾಕಿರ್ತೀನಿ ಫ್ರೆಂಡ್ಸ್. ದಯವಿಟ್ಟು ಅಲ್ಲಿ ಹೋಗಿ ನೀವು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆದರೆ ನಿಮ್ಗೆ ಏನೇ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಡೈರೆಕ್ಟ್ ಚಂದನ ಮೇಡಮ್ ಅವರೇ ಕಾಲ್ ಮಾಡಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ನೀವು ಕ್ಲಾಸಸ್ಗೆಲ್ಲ ಜಾಯಿನ್ ಆದಮೇಲೆ ಒಂದು ಸರಿ ಅಲ್ಲ ಎರಡು ಸರಿ ನಿಮಗೆ ಕೇಳಿದರೂ ಸಹಿತ ಹೇಳ್ಕೊಡ್ತಾರೆ. ಬೇರೆ ಬೇರೆ ಥರ ಎಲ್ಲ ಯಾವ ರೀತಿಯಾಗಿ ಮಾತಾಡೋದು ಮತ್ತು ಎಲ್ಲೇ ಹೋದರೂ ಚೆನ್ನಾಗಿ ಮಾತಾಡಬೇಕು. ನಿಮ್ಮದು ಕೋರ್ಸ್ ಮುಗಿಯೋ ಅಷ್ಟೊತ್ತಿಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಚಂದನ ಮೇಡಮ್ ಅವರು. ನೀವು ಇಂಗ್ಲೀಷ್ ಕಲ್ತ್ಕೊಂಡೇ ಹೋಗಬೇಕು, ಆ ರೀತಿಯಾಗಿ ಮಾಡ್ತಾರೆ. ಜಾಯ್ನ್ ಆಗಿ ಅಂತ ಕೇಳ್ಕೊತೀನಿ. ಹಿಂದೆ ಮುಂದೆ ನೋಡೋದಕ್ಕೆ ಹೋಗ್ಬಿಡಿ, ಜಾಯ್ನ್ ಆಗಿ ಒಂದೆರಡು ದಿವಸ ಜಾಯ್ನ್ ಆದಮೇಲೆ ನನ್ನ ಹತ್ರ ಬಂದು ಕಮೆಂಟ್ ಮಾಡಿ. ನಾನು ಆ ಗ್ರೂಪಲ್ಲಿ ಇದ್ದೀನಿ, ಖಂಡಿತವಾಗಿ ನಿಮ್ಮ ಜೊತೆ ಸಪೋರ್ಟಾಗಿ ಇದ್ದೇ ಇರ್ತೀನಿ. ಏನು ಸಪೋರ್ಟ್ ಬೇಕು ನನ್ನ ಹತ್ರ ಕೇಳಿ ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆದರೆ ನಾನು ಸಹಿತ ಖಂಡಿತ ಅಲ್ಲೇ ಇದ್ದೇ ಇರ್ತೀನಿ. ಭಯ ಅಂತೂ ಬೇಡ ಫ್ರೆಂಡ್ಸ್, ಇದು ಟ್ರಸ್ಟೆಡ್ ಅಂತಲೇ ಹೇಳ್ತೀನಿ. ಇವಾಗಲೇ ಹೋಗಿ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಚಂದನ ಮೇಡಮ್ ಅವ್ರದ್ದು, ಓಕೆನಾ? ಬನ್ನಿ, ಜಾಸ್ತಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗೋದಿಲ್ಲ, ನಿಮಗೂ ಬೋರ್ ಆಗಬಾರ್ದಲ್ವ. ಚಪಾತಿ ಮಾಡಿದ್ದೆ ಫ್ರೆಂಡ್ಸ್, ಬೆಳಗ್ಗೆ ಸ್ವಲ್ಪ ಚಪಾತಿ ತಿಂದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಮ್ಮಂಗೆ ಸ್ವಲ್ಪ ಇಡ್ಲಿ ತರಿಸ್ಕೊಡ್ತಾ ಇದ್ದೀನಿ. ಇಡ್ಲಿ ಆದರೆ ಒಂದು ಸ್ವಲ್ಪ ಜಾಸ್ತಿ ತಿಂತಾರೆ, ಇಲ್ಲ ಅಂತಂದರೆ ಅದನ್ನು ತಿನ್ನೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಅಮ್ಮಂಗೆ ಇಡ್ಲಿ ತರಿಸ್ಕೊಟ್ಟಿದ್ದಾಯಿತು, ಅಮ್ಮಂಗೆ ಯಶಿಕಂಗೆ. ಜವಳಿಕಾಯಿ ಪಲ್ಯ ಮತ್ತು ಚಪಾತಿ ಎಲ್ಲ ತಿಂದಿದ್ದ ನಂತರ ಒಂದು ಡ್ರಿಂಕನ್ನು ಮಾಡಿ ಕುಡಿತೀನಿ ಖಾಲಿ ಹೊಟ್ಟೆಲಿ. ನನಗೆ ಸ್ವಲ್ಪ ಹೀಟ್ ಆಗ್ತಾಯಿದೆ, ಸ್ವಲ್ಪ ಏನು ಅರ್ಜೆಂಟ್ ಆಗುತ್ತೋ ಅದನ್ನೇ ಅಡುಗೆ ಮಾಡ್ಕೊಂಡು ತಿಂತಾಯಿದ್ದೀನಿ. ಹೆಲ್ದಿಯಾಗಿರೋ ಫುಡ್ಡನ್ನು ತಿಂತಾಯಿಲ್ಲ. ಪೂರಿ ಇದಂತೆ, ಸಾರಿ, ಚಿತ್ರಾನ್ನ ಅಂತೆ, ಏನು ಬೇಕಾಗುತ್ತೋ ಅದನ್ನೇ ಮಾಡ್ಕೊಂಡು ತಿಂತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಓವರ್ ಹೀಟ್ ಆಗಿದೆ. ಮೆಂತ್ಯ ಕಾಳನ್ನು ಒಂದು ಅರ್ಧ ಸ್ಪೂನ್ ಮೆಂತ್ಯ ಕಾಳು ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಕಲರ್ ಬರೋವರೆಗೂ ಈ ರೀತಿ ಚೆನ್ನಾಗಿ ಕುದಿಸಿ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಚೆನ್ನಾಗಿ ಇದಾಗುತ್ತೆ ಫ್ರೆಂಡ್ಸ್. ಮಾತಾಡೋದಕ್ಕೂ ಆಗ್ತಾಯಿಲ್ಲ, ತುಂಬ ಭಯದಿಂದ ಮಾತಾಡ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನೇ ಮಾತಾಡಿದರೆ ಸಹಿತ ತುಂಬ ಧೈರ್ಯದಿಂದ ಮಾತಾಡ್ತಾ ಇಲ್ಲ, ತುಂಬ ಭಯ ಭಯದಿಂದ ನಾನು ಮಾತಾಡ್ತಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಲ್ಲಿ ನಮ್ಮ ಡೋರ್ನ ಹೊರಗಡೆ ಕರ್ಕೊಂಬಂದಿದ್ದೀನಿ. ಅವಳ ಮುಂದಂತೂ ಪುಟ್ಟ ಮಗು ಕಂಡುಹಿಡಿಯುತ್ತೆ ಅಂತಂದರೆ, ನಮ್ಮ ಮನಸ್ಸಿನ ನೋವು ಆ ಮಗುವಿಗೆ ಗೊತ್ತಾಗುತ್ತೆ ಅಂತಂದರೆ ಆ ಮಗು ಎಷ್ಟು ಇದಾಗಿರುತ್ತೆ ನೋಡಿ. ಹಾಗಾಗಿ ಮಕ್ಳ ಮುಂದೆ ಹೇಳೋದಕ್ಕೆ ಹೋಗೋದಿಲ್ಲ, ತುಂಬ ಟೆನ್ಷನ್ ತೊಗೊಳೋದಕ್ಕೆ ಹೋಗೋದಿಲ್ಲ. ನಮ್ಮ ಮಕ್ಕಳದು ಇವಾಗಲೇ ಹಬ್ಬ ಫ್ರೆಂಡ್ಸ್, ಅವ್ರದ್ದು 5 ವರ್ಷಕ್ಕೊಂದ್ಸರಿ 8 ವರ್ಷಕ್ಕೊಂದ್ಸರಿ ಹಬ್ಬ ಬರುತ್ತೆ. ಇವಾಗಲೇ ಕಬ್ಬಾಳಮ್ಮ ಜಾತ್ರೆ ಮಾಡ್ತಾ ಇದ್ದಾರೆ. ಅಯ್ಯೋ, ತುಂಬ ಬೇಜಾರಾಗ್ತಾ ಇದೆ. ನಾನು ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ರೆಡಿಯಾಗಿದ್ದೆ. ಒಂದು 3 ದಿನ ಇದ್ದು ಬರೋಣ ಅಂತ. ನಮ್ಮಮ್ಮ ತುಂಬ ಚೆನ್ನಾಗಿದ್ದರು, ಓಡಾಡ್ತಿದ್ರು, ಕೆಲಸ ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ಚೂರು ಚೂರು ಹಾಗೆ ಮಾಡೋರು. ಅದೇನೋ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹಂಗಾಯ್ತು ಫ್ರೆಂಡ್ಸ್. ಬಚ್ಲ ಮೇಲೆ ಬಿದ್ದರು. ಆಮೇಲೆ ನಾನೇ ಕರ್ಕೊಂಬರೋದಕ್ಕಾಗಲಿಲ್ಲ. ಎದುರುಗಡೆ ಒಂದಿಬ್ಬರು ಅಣ್ಣರಿದ್ದರು, ಅವ್ರನ್ನೇ ಕರ್ಸ್ಕೊಂಬಂದು ನಮ್ಮಮ್ಮ ಮಲಗಿಸಿದ್ದಾಯ್ತು. ಅವಾಗಿಂದ ಒಂಚೂರು ಹೆಲ್ತ್ ಇಶ್ಯೂ ಆಗ್ತಾಯಿದೆ, ಏನು ಎತ್ತ ಅಂತ ಇದುವರೆಗೂ ಗೊತ್ತಾಗ್ತಾಯಿಲ್ಲ. ಆದಷ್ಟು ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು. ಇವಾಗ ತುಂಬ ಸೀರಿಯಸ್ ಏನಿಲ್ಲ, ಆದರೆ ಒಂಚೂರು ಸುಸ್ತು ಅಂತಾರೆ. ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂತ ಒಂದೊಂದು ಟೈಮ್ ಅಂತಾರೆ. ಆವಾಗ ನನಗೆ ಎದೆ ನೋವು ಒಂಥರ, ಎದೆನೇ ಒಂಥರ ಆದಂಗೆ ಆಗಿಬಿಡುತ್ತೆ. ನಾನು ಟೆನ್ಷನ್ ತಗೊಂಡ್ರೆ ಮಕ್ಕಳೆಲ್ಲ ಟೆನ್ಷನ್ ತೊಗೊಳ್ತಾರಲ್ಲ ಅಂತ ಹೇಳ್ಬಿಟ್ಟು ಒಂಥರ ಸ್ಟ್ರಾಂಗಾಗಿದ್ದೀನಿ ಫ್ರೆಂಡ್ಸ್. ಹೆಣ್ಮಕ್ಳು ಇದ್ದರೆ ಹೀಗೆ ಆಗೋದು ನೋಡಿ. ಒಬ್ಬರು ಮನೇಲಿ ಗಂಡು ಮಗುನಾದ್ರು ಇರಲೇಬೇಕಾಗುತ್ತೆ. ಇದಕ್ಕಾದ್ರು ಗಂಡು ಮಕ್ಕಳು ಅರ್ಜೆಂಟಲ್ಲಿ ಏನಾದ್ರು ಆಯಿತು ಅಂತಂದರೆ ಒಂದು ಗಂಡು ಮಗು ಬೇಕೇ ಬೇಕಾಗುತ್ತೆ. ಎಮರ್ಜೆನ್ಸಿ ಯಾರಿಗೆ ಏನೇ ಮನೇಲಿ ಆಯಿತು ಅಂತಂದರೆ ಒಂದು ಗಂಡು ಮಗು ಬೇಕೇ ಬೇಕು. ಕರ್ಕೊಂಡು ಹೋಗೋದಕ್ಕಾಗಲಿ ಎಂತಕ್ಕಾರಾಗಲಿ ಬೇಕೇ ಬೇಕಾಗುತ್ತೆ ಫ್ರೆಂಡ್ಸ್. ನಮ್ಮ ಅಮ್ಮನೂ ಅದನ್ನೇ ಹೇಳ್ತಾ ಇದ್ದು. ಬೇಜಾರಾಗುತ್ತೆ ಈ ಸಮಯದಲ್ಲಿ, ಏನಾಯಿತು ಏನು ಅಂತ ಒಂದು ಗೊತ್ತಾಗ್ತಿಲ್ಲ ನಮಗಂತೂ. ಡಾಕ್ಟರ್ಗೆಲ್ಲ ಇಲ್ಲೂ ಮನೆ ಹತ್ರನೂ ತೋರಿಸಿದ್ವಿ, ಮತ್ತು ಜಯದೇವಾಗ ಅಲ್ಲೆಲ್ಲ ತೋರಿಸಿದ್ವಿ, ಮತ್ತೆ ಅದೇ ರೀತಿಯಾಗಿ ಆಗ್ತಾಯಿದೆ. ಅದು ಇಂಜೆಕ್ಷನ್ ಪವರ್ ಮನೆಗೂ ಕೊಟ್ಟು ಕಳಿಸಿದ್ರು. ಒಂದು 6,000 ರೂಪಾಯಿ ಟ್ಯಾಬ್ಲೆಟ್ಸು ಮತ್ತು ಇಂಜೆಕ್ಷನ್ ಎಲ್ಲ ಮನೆಗೆ ತೊಗೊಂಬಂದಿದ್ವಿ. ಏನಾಯಿತು ಏನೋ ಸರಿಯಾಗಿ ಗೊತ್ತಿಲ್ಲ. ನಮ್ಮಮ್ಮ ಮಾತಾಡ್ತಾರೆ ನೋಡಿ, ಏನು ಮಾತಾಡ್ತಾರೆ ಅವರೇ ಪಾಪ ನನಗೆ ಧೈರ್ಯ ತುಂಬ್ತಾ ಇರ್ತಾರೆ. ಅವಾಗವಾಗ ನಾನು ಕಣ್ಣೀರು ಹಾಕೋದನ್ನು ನೋಡಿ ಅವರೇ ಧೈರ್ಯ ತುಂಬ್ತಾ ಇರ್ತಾರೆ. ಅದ್ರ ಮಧ್ಯೆ ಇಬ್ಬರು ಮಕ್ಕಳು ಮುಂದೆ ನಾನು ಅಳಲ್ಲ ಫ್ರೆಂಡ್ಸ್, ಯಾವಾಗಲೂ ಖುಷಿ ಖುಷಿಯಿಂದ ಇರ್ತೀನಿ. ಯಶಿಕಾ ನೋಡಿ ಎಷ್ಟು ಬೇಜಾರಾಗಿದ್ದಾಳೆ ಅಂತ, ನಮ್ಮಿಬ್ಬರನ್ನೂ ನೋಡಿ ಅವಳು ಬೇಜಾರಾಗ್ಬಿಟ್ಟಿದ್ದಾಳೆ. ಹಾಗಾಗಿ ಅವಳನ್ನ ಆಟ ಆಡಿಸ್ಕೊಂಡು ಅವಳಿಗೆ ಏನು ತಿಂಡಿ ಬೇಕು ಅದೆಲ್ಲ ಮಾಡಿಕೊಡ್ತಿರ್ತೀನಿ.
ನಿದ್ದೆ ಮಾಡಬಾರ್ದ ಯಾಕವ?
ನಿದ್ದೆ ಮಾಡು ಅಲ್ಲಿ.
ಮತ್ತು ನೀನು ಧೈರ್ಯವಾಗಿರು. ಕಾಲು ಮುಚ್ಚೆ ಹೇಳ್ತಾ ಇದ್ದೀನಿ, ನೆನೆ ಒಂದಿವ್ಸ ಯಾಕೆ ಹಂಗಾಗಿದ್ದಾಳೆ. ನೀನೇ ಮನ್ಸಿಗೆ, ನೀನೇ ನಮ್ಮನೆ ಆಧಾರ ಸ್ತಂಭ. ನಿನ್ ಗಂಡ ಒಳ್ಳೇನು, ಅಪ್ಪಾಜಿ ಆಶೀರ್ವಾದ ಬಸವಣ್ಣನ ಬಲ ಐತಿ. ಯಾಕೆ ಹಿಂಸೆಯಿಂದ ಬದುಕಬೇಕು? ಅಪ್ಪ ಉಳಿಸ್ಕೊತತೆ.
ನೋಡಿರಲ್ಲ ಫ್ರೆಂಡ್ಸ್, ನಮ್ಮ ಅಮ್ಮನ ಫೋಟೋ ಅಂತೂ ಹಾಕೋದಕ್ಕಾಗೋದಿಲ್ಲ. ಫುಲ್ಲು ವೀಕ್ ಆಗಿಬಿಟ್ಟಿದ್ದಾರೆ. ವೀಕ್ ಆಗ್ತಾರೆ ಅಂತಲ್ಲ, ಅದೇನೋ ತೋರ್ಸೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಓಡಾಡೋದು, ಚೆನ್ನಾಗೇ ಇತ್ತು, ಒಂಥರ ಚೆನ್ನಾಗಿ ನಗ್ಮುಖದಿಂದ ಇತ್ತು. ಸಡನ್ನಾಗಿ ಹಂಗೆ ಆಗ್ಬಿಡ್ತು. ಹಾಗಾಗಿ ರಂಗ ಬರ್ತಾ ಇದ್ದಾರೆ. ಮತ್ತು ಇವಾಗ ಹೋಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಯಾವ ಹಾಸ್ಪಿಟಲ್ಗೆ ಏನು ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ನೋಡೋಣ, ಯಾವ್ದಾದ್ರು ಒಂದಕ್ಕೆ ಚೆನ್ನಾಗಿರೋದು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾರಾ ಇಲ್ಲ ಅಂತಂದರೆ ಏನು ಟ್ರೀಟ್ಮೆಂಟ್ ಕೊಡ್ತಾರೆ ಏನು ಅಂತ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಹೇಗೋ ನಮ್ಮಮ್ಮ ಒಂದು ಚೆನ್ನಾಗಾದರೆ ಸಾಕು ಫ್ರೆಂಡ್ಸ್. ಹಾಸ್ಪಿಟಲ್ ಕರ್ಕೊಂಡು ಹೋದ್ಮೇಲೂ ಚೆನ್ನಾಗಾದರೆ ಅದೊಂದು ಸಾಕು, ಅದೊಂದೇ ಬೇಡ್ಕೊಂಡಿರೋದು ನಾವು, ಏನಾರು ಆಗಲಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೇ. ಯಶಿಕುನ್ನ ಅವ್ರನ್ನೆಲ್ಲ ನೋಡ್ಕೊಂಡು ಮೇಂಟೈನ್ ಮಾಡಿ ಮನೆ ಕೆಲಸ ಅಂತೂ ಮಾಡೋ ಹೊತ್ತಿಗೆ ನನಗೆ ಫುಲ್ಲು ನೈಟ್ ಹೊತ್ತು ಮಲ್ಕೋಬೇಕಾದ್ರೆ ಯಾವಾಗ ಮಲ್ಕೋತೀನಿ ಅನ್ನೋದೇ ಗೊತ್ತಾಗೋದಿಲ್ಲ. ಮುಂಚೆ ಎಲ್ಲ ಆಗಿದ್ರೆ ನಮ್ಮಮ್ಮ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡೋರಲ್ವ, ಆವಾಗ ಅಯ್ಯೋ ಇನ್ನೂ ನಿದ್ದೆ ಬಂದಿಲ್ಲ ನಿದ್ದೆ ಬಂದಿಲ್ಲ ಅಂತ ಆ ಕಡೆ ಈ ಕಡೆ ಒದ್ದಾಡ್ತಿದ್ದೆ. ಇವಾಗ ಹಂಗಲ್ಲ, ಎಷ್ಟೊತ್ತಿಗೆ ಮನೆ ಕಂಡ್ರೆ ಸಾಕು ಅಂತ ಅನಿಸುತ್ತೆ, ಅಷ್ಟು ಮೈಕೈ ನೋವು ಕೆಲಸ ಮಾಡಿ ಮಾಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನೀವು ಸಪೋರ್ಟ್ ಮಾಡಿ, ನೀವು ಸ್ವಲ್ಪ ಸಪೋರ್ಟ್ ಮಾಡಿದರೆ ನಾನು ಸ್ವಲ್ಪ ಚೆನ್ನಾಗಿರ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಹಾಂ, ನೀವೇ ನಮ್ಮ ಫ್ಯಾಮಿಲಿ ಅಂದ್ಕೊಂಡಿದ್ದು. ನಾನು ಡೈಲಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ ಅಂದರೂ ಒನ್ ಡೇ ಬಿಟ್ಟು ಒನ್ ಡೇ ಮಾಡ್ತಾಯಿದ್ದೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.